ಕೇಳಿ ಕ್ವಶನ್ ಕೇಳೋರೆಲ್ಲ ಹಿಂದೆ.
ಸರ್ ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳು.
Thank you so much. ನೀವೆಲ್ಲ ಸಮಯ ಮಾಡ್ಕೊಂಡು ಬಂದಿದ್ದೀರಲ್ಲ, ಎಲ್ರಿಗೂ thanks. ನನಗೆ ವಿಶ್ ಮಾಡ್ದಿರ್ಲಿ, ನಿಮ್ಗೆ ನಾನು ವಿಶ್ ಮಾಡ್ತೀನಿ. ಜೀವನದ ಎಲ್ಲ ಒಳ್ಳೆಯ ವಿಷಯಗಳು, ಎಲ್ಲ ಸುಂದರವಾದ ವಿಷಯಗಳು, ಎಲ್ಲ ಹಿತವಾದ ವಿಷಯಗಳು ನಿಮ್ಮೆಲ್ಲರಿಗೂ ಸಿಗ್ಲಪ್ಪ. God bless you all. Good luck.
Sir, ಹೇಗಿದೆ
Yes.
ಸರ್, ಯಾರಿಗೂ ಗೊತ್ತಿಲ್ಲ ಸರ್, ಪ್ರತಿ ವರ್ಷ ಬರ್ಡೇ ಬಂದಾಗ ಆ ವರ್ಷಕ್ಕೆ ಬೇಜಾರಾಗಬೇಕು ಅನ್ನೋ ತರ ರಿವರ್ಸ್ ಕೊಡ್ತಾ ಇರ್ತಾರೆ.
ಈ ವರ್ಷದ ಬರ್ತ್ಡೇ?
ಏಜ್ ರಿವೀಲ್ ಮಾಡ್ಬಿಡಿ ಸರ್.
ಏಜ್ ಆ ಕೇಕ್ ಇತ್ತಲ್ಲ, ಅದು ಒಂದಡಿಗೆ 10 ವರ್ಷ. ಅದು ಎಷ್ಟು ಅಡಿ ಇತ್ತು ನೋಡ್ಕೊಳ್ಳಿ, 3 ಅಡಿ ಇತ್ತಾ ಅಷ್ಟೇ.
ಸರ್, ಹೆಂಗಿದೆ ಸರ್ ಈ ವರ್ಷದ ಸೆಲೆಬ್ರೇಷನ್ ಎಲ್ಲ?
ಭಾಳ ಚೆನ್ನಾಗಿದೆ ಈ ವರ್ಷ. ಆ್ಯಕ್ಚುಲಿ ಒಂದು ರಿಲೀಸ್ ನಾನು ಬರೋ ಫಿಲ್ಮ್ಸ್ ಎಲ್ಲ ಒಪ್ಕೊಳ್ಳೋದಿಲ್ಲ. ಫಸ್ಟ್ ಆಫ್ ಆಲ್ ನನಗೆ ಭಾಳ ಇಷ್ಟ ಆಗಿ ಕತೆ ಇಷ್ಟ ಆದರೆ ಮಾತ್ರ ಒಪ್ಕೊಳ್ಳೋದು. ಈಗ ಸಿಕ್ಕಿರುವಂಥ 4 ಫಿಲ್ಮು ಒಂದಕ್ಕಿಂತ ಒಂದು ಚೆನ್ನಾಗಿದೆ ನನ್ನ ಪ್ರಕಾರ. ಎಲ್ಲ ಒಂದಕ್ಕಿಂತ ಒಂದು ವಿಭಿನ್ನವಾದ ಮೆಟೀರಿಯಲ್ ಬೇರೆ. ಫಸ್ಟ್ ರಿಲೀಸ್ ಆಗ್ತಿರೋದು ಭೈರಾದೇವಿ. ಭೈರಾದೇವಿ ಬಂದು ಅದನ್ನ ಈಗ ಆಪ್ತಮಿತ್ರ ಅಂತ ಒಂದು ಫಿಲ್ಮ್ ಮಾಡಿದ್ವಿ ನಾವು. 20 ವರ್ಷ ಆಯ್ತು ಆಪ್ತಮಿತ್ರ ಬಂದು. ಆಪ್ತಮಿತ್ರ ಆದ್ಮೇಲೆ ಒಂದು ಹಾರರ್ ಫಿಲ್ಮ್, ಗೋಸ್ಟ್ ಫಿಲ್ಮ್, ದೆವ್ವ ಭೂತ ಪ್ರೇತ ಆ ಥರ ನಾನು ಮಾಡಿರೋ ಫಿಲ್ಮ್ ಅಂದರೆ ಭೈರಾದೇವಿ. ಪ್ಯೂರ್ ಹಾರರ್ ಇದು. ಆ್ಯಂಡ್ ಇದು ನಮಗೆ ಬಹಳ ಎಲ್ರಿಗೂ ಒಂದು ಅದನ್ನು ನಂಬ್ತೀವೋ ಇಲ್ವೋ ಅದೆಲ್ಲ ಬೇರೆ ವಿಷಯ, ಒಂದು ಕುತೂಹಲ ಅಂತೂ ಎಲ್ರಿಗೂ ಇದೆ. ಓ, ಈ ಥರ ಏನೋ ಒಂದು ಇದೆಯಾ ಅಂದರೆ ಜೀವನ ಇಲ್ಲಿ ಹುಟ್ಟು ಸಾವು ಇಲ್ಲಿ ಮುಗಿದೋಗುತ್ತಾ, ಅದಾದ್ಮೇಲೆ ಇನ್ನು ನಾನು ಇದೆಯಾ, ಅದು ವಾಪಸ್ ಬರುತ್ತಾ ಅನ್ನೋ ಒಂದು ಪ್ರಶ್ನೆ ಎಲ್ಲರಲ್ಲೂ ಇದೆ. ಆ ಥರ ಒಂದು ಸಮಸ್ಯೆ ಇರುವಂಥ ಚಿತ್ರ ಭೈರಾದೇವಿ. ಸೊ ನನಗೆ ಯಾಕೆ ಅದು ಇಷ್ಟ ಅಂದರೆ, ಫಸ್ಟ್ ಆಫ್ ಆಲ್ ಇದು ಫ್ಯಾಮಿಲಿ ಬೇಸ್ಡ್ ಸಬ್ಜೆಕ್ಟ್. ಅದು ನಾವೇನು ಆಸೆ ಪಡ್ತೀವಿ, ನಮ್ಮ ಫ್ಯಾಮಿಲಿಲಿ ಒಂದು ಹೆಣ್ಮಗು ಇದೆ, ನನ್ನ ಮಗಳನ್ನ ನಾನು ಬೆಳೆಸ್ತಾ ಇರ್ತೀನಿ ಅಂದರೆ ಆ ಮಗಳನ್ನ ನಾನು ಎಷ್ಟು ಚೆನ್ನಾಗಿ ನೋಡ್ಕೋತೀನೋ ನನ್ನ ಮನೇಲಿ ಅದೇ ಥರ ಇನ್ನೊಂದು ಮನೆಗೆ ಸೇರ್ಬೇಕದು ಅಂತ ಒಂದು ಆಸೆ ಇರುತ್ತೆ. ಆ ಮನೇಲಿರೋ ಗಂಡಸರಿಗೆಲ್ಲ ಆಸೆ ಇರುತ್ತೆ ಆ ಥರ. ಅಂದರೆ ನಮ್ಮ ಮನೇಲಿ ಇರುವಂಥ ಹೆಣ್ಮಕ್ಳು ಎಲ್ಲಿ ಹೋದ್ರೂ ಚೆನ್ನಾಗಿರ್ಬೇಕು, ಎಲ್ಲ ಕಡೆ ಚೆನ್ನಾಗಿರ್ಬೇಕು ಅಂತ ಆಸೆ ಪಡುವಂಥ ಒಬ್ಬ ವ್ಯಕ್ತಿ, ಆ ಥರ ಒಂದು ಪಾತ್ರ ಅದು. ಅದು DCP ಅವರು ಭಾಳ ಸ್ಟ್ರಿಕ್ಟ್ ಆಗಿರ್ತಾರೆ ನನ್ನ ಕ್ಯಾರೆಕ್ಟರು. ಆ್ಯಂಡ್ ಶ್ರೀಜಯ್ ಬಂದು, ಶ್ರೀಜಯ್ ಡೈರೆಕ್ಟರ್ ಈ ಫಿಲ್ಮ್ಗೆ ವಿಜುವಲಿ ತುಂಬ ಒಳ್ಳೆ ಟೇಸ್ಟ್ ಇದೆ ಶ್ರೀಜಯ್. ಅವ್ನು ಏನು ತೆಗೆದ್ರು ದೊಡ್ಡದಾಗಿ ಮಾಡಬೇಕು ಅಂತ, ಅವ್ರಿಗೆ ಏನು ಫ್ರೇಮ್ ಇಟ್ಟರು ದೊಡ್ಡದಾಗಿ ಮಾಡಬೇಕು ಅಂತ ಅದನ್ನ ಅದ್ಭುತವಾಗಿ ಮಾಡಿದ್ರು. ಆ್ಯಂಡ್ ಅಕ್ಟೋಬರ್ ರಿಲೀಸ್ ಆಗ್ತಿ ಅಂತ ರವಿ ಹೇಳ್ತಿದ್ದಾರೆ. ಭಾಳ ಅಚ್ಚುಕಟ್ಟಾಗಿ ನಿರ್ಮಾಣ ಮಾಡಿದ್ದಾರೆ ಆ ಫಿಲ್ಮ್ನ, ದೊಡ್ಡದಾಗಿ ಮಾಡಿದ್ದಾರೆ, ಸ್ವಲ್ಪ ದೊಡ್ಡದಾಗಿ ಮಾಡಿದ್ದಾರೆ. ಆ್ಯಂಡ್ ಇಷ್ಟವಾದ ಜಾನರು, ಭಾಳ ಒಂದು ಡಿಫ್ರೆಂಟ್ ಆದ ರಮೇಶ್ ನೀವು ನೋಡ್ತೀರಿ ಖಂಡಿತವಾಗ್ಲು. ಅದು ಭೈರಾದೇವಿ ಆಗುತ್ತೆ. ನಂತರ ಈಗ ನಾವು ಅನೌನ್ಸ್ ಮಾಡಿದ ದೈಜಿ ನಾನು ಆಲ್ರೆಡಿ ಶಿವಾಜಿ 1 ಶಿವಾಜಿ 2 ಮಾಡಿರುವಂಥ ಅದೇ ಡಾಟಾ ಜೊತೆ ಮೂರನೇ ಫಿಲ್ಮು. ಅದಾದ್ಮೇಲೆ ಮೊನ್ನೆ ಮೊನ್ನೆ ರಿಲೀಸ್ ನಾವು ಅನೌನ್ಸ್ ಮಾಡಿರುವಂಥ your sincerely Ram, Ganesh ನಾನು ವಿಖ್ಯಾತಿಗೆ ಮಾಡ್ತಾ ಇದೀವಿ. ಆಮೇಲೆ ಪ್ರೇಮ್ ಅವರು KV ಅನ್ನೋ ಕಾಂಬಿನೇಷನ್ KD ಅಂತ ಧ್ರುವ ಸರ್ಜಾ ಜೊತೆ ರವಿಚಂದ್ರನು, ಸಂಜಯ್ ದತ್ತು, ಶಿಲ್ಪಾ ಶೆಟ್ಟಿ, ಅದೊಂದು ಫಿಲ್ಮು. ಈ ಥರ 4 ಫಿಲ್ಮು. ಬಟ್ ಫಸ್ಟ್ ರಿಲೀಸ್ ಆಗ್ತಾ ಇರೋದು ಇವಾಗ ಭೈರಾದೇವಿ. ಅಂಡ್ ಭೈರಾದೇವಿಯ ಆ ಒಂದು ಹಾಡನ್ನ ಇವತ್ತು ನನ್ನ ಬರ್ತ್ಡೇ ಪ್ರಯುಕ್ತವಾಗಿ ರಿಲೀಸ್ ಮಾಡ್ತೀಯಾರ ಅಂತ ಕೇಳ್ಬಿಟ್ಟೆ. Thank you sir. ಎಷ್ಟು ಗಂಟೆಗೆ ಅದು?
5:30.
ಓಕೆ, ಇವತ್ತು ಸಂಜೆ 5:30ಗೆ ಜೇನ್ಕಾರ್ ಮ್ಯೂಸಿಕ್ ಅಲ್ಲಿ ನಮ್ಮ ಭೈರಾದೇವಿ ಚಿತ್ರದ ಒಂದು ಹಾಡು ರಿಲೀಸ್ ಆಗುತ್ತಂತೆ. ಸೊ ನೋಡಿ, I am sure ಯಾವ್ದು ಇದರ ಹಾಡ, Kali song, it's terrific.
ಕಾಣಿಸಿ
ಹಾಡು ಸೌಂಡಿಂಗ್ ಆಗಲಿ, ಅದನ್ನ ಅವರು ಶೂಟ್ ಮಾಡಿರೋ ರೀತಿ ಆಗಲಿ, ಎಲ್ಲವೂ ಭಾಳ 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 ಚೆನ್ನಾಗಿದೆ.
ದಸರಾದ
ಎಸ್,
ಗ್ರೇವ್.
ಇಡೀ ಚಿತ್ರ ಹಾಡು ನೋಡೋ ನಿಮ್ಗೆ ಗೊತ್ತಾಗುತ್ತೆ, ಬರೀ ಸ್ಮಶಾನ, ಇಂಥ ಕಡೆನೇ ಶೂಟಿಂಗ್ ನಡೆದಿರೋದು ಭೈರಾದೇವಿ. ಯಾಕಂದ್ರೆ ಫಿಲ್ಮ್ ಇರೋದೇ ದೆವ್ವ, ಭೂತ, ಈ ತರ ಅಮಾನುಷ ಶಕ್ತಿಗಳ ಬಗ್ಗೆ. ಆ ಭಯ ಅನ್ನೋದು ಇದೆಯಲ್ಲ, ಅದು ಎಲ್ಲರಲ್ಲೂ ಇರುವಂತ ಒಂದು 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 ಇದು. ಅಂದ್ರೆ ಬೇರೆ ಬೇರೆ ವಿಷಯಗಳ ಬಗ್ಗೆ ಬೇರೆಯವ್ರ ಭಯ ಇರುತ್ತೆ. ಕೆಲವರು ಮೈಕ್ ಮುಂದೆ ಮಾತಾಡೋದೇ ಭಯ ಆಗುತ್ತೆ, ಕೆಲವರು ಹೆಣ್ಮಕ್ಳ ಹತ್ರ ಹೋಗಿ I love you ಹೇಳೋದು ಭಯ ಆಗುತ್ತೆ, ಈ ತರ ಬೇರೆ ಬೇರೆ ಭಯಗಳಿರುತ್ತಲ್ಲ. ಬಟ್ ಎಲ್ರಿಗೂ ಇರೋ ಭಯ ಒಂದೇನು ಅಂದ್ರೆ ಈ ತರ ಈ ಸೂಪರ್ ನ್ಯಾಚುರಲ್, ದೆವ್ವ, ಭೂತ ಅನ್ನೋದು ಎಲ್ರಿಗೂ ಇರೋ ಭಯ. ಆ ಭಯನ ಬೇಸ್ ಮಾಡಿ, ಸೊ ಭಯದ ಆ ಫಿಲ್ಮ್ ಅಂತ ಬಂದಾಗ ಆ ಸೌಂಡಿಂಗ್ ಡೆಫಾನ ಚೆನ್ನಾಗಿರುತ್ತೆ. ಸೌಂಡ್ ಎಫೆಕ್ಟ್ಸ್ ಬಹಳ ಮ್ಯಾಟರ್ ಆಗುತ್ತೆ. ತುಂಬಾ ಕೇರ್ ತಗೊಂಡು ಆ ಸೌಂಡ್ ಎಫೆಕ್ಟ್ಸ್ ಮಾಡಿದ್ದಾರೆ. ಅಂಡ್ ಇಡೀ ಚಿತ್ರವನ್ನ ನಾವು 3 ಲ್ಯಾಂಗ್ವೇಜ್ ಅಲ್ಲಿ ಮಾಡಿದ್ವಿ, kannada, ತಮಿಳು, ತೆಲುಗು. ಅಂದ್ರೆ 3 ಲ್ಯಾಂಗ್ವೇಜ್ ಡಬ್ಬಿಂಗ್ ಅಲ್ಲ. ಒಂದು ಶಾರ್ಟ್ ನಾನು ಕನ್ನಡದಲ್ಲಿ ಮಾಡ್ತಾ ಇದ್ದೆ, ಅದೇ ಶಾರ್ಟ್ ಅನ್ನ ಇಮಿಡಿಯೇಟ್ ಆಗಿ ತಮಿಳು ಡೈಲಾಗ್ ಹೇಳ್ತಿದ್ದೆ, ತೆಲುಗು ಡೈಲಾಗ್ ಹೇಳ್ತಿದ್ದೆ, ಅದೇ ಶಾರ್ಟ್ ಅನ್ನ ಎಲ್ಲ ಆಕ್ಟರ್ಸು. ಅದ್ರಲ್ಲಿ ನನ್ನ ಜೊತೆ ಅನುಪ್ರಭಾಕರ್ ಅವರಿದ್ದಾರೆ, ಆ ಪುಟ್ಟಿ, ಆ ಬೇಬಿ ಗ್ರೀಷ್ಮ ಅಂತ ಒಂದು ಹುಡುಗಿ, ರಂಗಾಯಣ ರಘು ಅವರು, ಶಿವರಾಮಣ್ಣ, ಜೊತೆಗೆ ನಮ್ಮ ರಾಧಿಕಾ ಕುಮಾರಸ್ವಾಮಿ ಅವರು ನಮ್ಮ ನಿರ್ಮಾಪಕರು ಮತ್ತು ನಾಯಕಿಯಾಗಿ ಮಾಡಿದ್ದಾರೆ.
ಗ್ರೀಷ್ಮ, ರವಿಶಂಕರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.